ಬೇಕು ಬೇಕು ಬೇಕು.
ಆಟೋ ಆಟೋ ಒಂದೇ ಲೆವೆಲ್ ಹೋಗ್ಬೇಕು ನೀವು.
ಬಲವಾಗಿ ಸಾರಿ ಹೋಗ್ಬಾರ್ದು. ಆಟೋ ಹಿಂಭಾಗದಲ್ಲಿ ಎಡಭಾಗಕ್ಕೆ ಬರ್ಬೇಕು ಆದಷ್ಟು.
ಹಿಂದೆನೆ ಹಿಂದೆನೆ ಹೋಗ್ಬೇಕು, ಬ್ರಾಡ್ ಆಗ್ತದೆ.
ಮುಂದಿರ್ತಕ್ಕಂಥ ಹೋರಾಟಗಾರರು ದಯವಿಟ್ಟು ಎಲ್ಲರೂ ರಸ್ತೆ ಎಡಭಾಗದಲ್ಲಿ ಬರಲಿ. ಎಡಭಾಗದಲ್ಲಿ.
R R S News Gauribidanur ವರದಿ. ಗೌರಿಬಿದನೂರು ನಗರದ ಮಿನಿವಿಧಾನಸೌಧಕ್ಕೆ ರೈತರು ಬೈಕ್ ರ್ಯಾಲಿ ಮುಖಾಂತರ ಹೋಗಿ ದ್ಯಾವಪ್ಪನಕೆರೆಯನ್ನು ಅಭಿವೃದ್ಧಿಪಡಿಸಿ ಡ್ಯಾಂ ನಿರ್ಮಾಣ ಮಾಡುವುದರಿಂದ ಗೌರಿಬಿದನೂರು ನಗರಕ್ಕೆ ಶಾಶ್ವತವಾಗಿ ಕುಡಿಯುವ ನೀರು ಕೊಡುವುದಲ್ಲದೆ ಬೊಮ್ಮಸಂದ್ರ ಪಂಚಾಯಿತಿ ಮತ್ತು ಅಲಕಾಪುರ ಪಂಚಾಯಿತಿಗಳಿಗೆ ನೀರು ಒದಗಿಸಬಹುದು ಎಂದು ಎಕೆಆರ್ಎಸ್ ಸಂಚಾಲಕರಾದ ರವಿಚಂದ್ರ ರೆಡ್ಡಿ ಅವರು ಮತ್ತು ಕರವೇ ಅಶ್ವಥ್, ಪ್ರಭು, ರೈತ ರಕ್ಷಣಾ ಸೇನೆ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಆದಿ ಮೂರ್ತಿ ರೆಡ್ಡಿ, ಗೌರಿಬಿದನೂರು ತಹಸೀಲ್ದಾರ್ ಮತ್ತು ಮಾಜಿ ಸಚಿವರಾದ ಎನ್ಎಚ್ ಶಿವಶಂಕರ್ ರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು.
ಪ್ರಥಮವಾಗಿ ಕುಡಿಯುವ ನೀರಿನ ವಿಚಾರದಲ್ಲಿ ಯಾವುದೇ ಸರ್ಕಾರಗಳು ಇದ್ರೂ ಕೂಡ ಅದಕ್ಕೆ ಆದ್ಯತೆಯನ್ನು ಕೊಡ್ತಕ್ಕಂಥ ಒಂದು ಸಂಪ್ರದಾಯ ಮತ್ತು ಕರ್ತವ್ಯ ಇದೆ. ಹಾಗಾಗಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಕಾಲದಿಂದ ಕಾಲಕ್ಕೆ ಅನೇಕ ಕುಡಿಯುವ ನೀರು ಯೋಜನೆಗಳನ್ನ ಬಂದಂತ ಅನೇಕ ಸರ್ಕಾರಗಳು ಕೂಡ ಅನುಷ್ಠಾನ ಮಾಡಿ ಇಪ್ಪತ್ನಾಲ್ಕು ಗಂಟೆ ಕೂಡ ನೀರು ಕೊಡುವಂತ ಒಂದು ಪ್ರಯತ್ನವನ್ನ ಎಲ್ಲ ಸರ್ಕಾರಗಳು, ಆ ಸರ್ಕಾರ ಈ ಸರ್ಕಾರ ಅಂತೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾವೆ. ಇವತ್ತು ಪ್ರತಿ ಗ್ರಾಮದಲ್ಲೂ ಕೂಡ ಇವತ್ತು ನಲ್ಲಿಯ ನಳ ನಳ ನೀರು ಅಂತ ಹೇಳ್ತೀವಿ, ಜಲಜೀವನ್ ಮಿಷನ್. ಈಗ ಮೊದಲೆಲ್ಲ ಕೂಡ ರೂರಲ್ ಡ್ರಿಂಕಿಂಗ್ ವಾಟರ್ ಸ್ಕೀಮ್ ಅಂತ ಇತ್ತು, ಈಗ ಹೊಸದಾಗಿ ಜಲಜೀವನ್ ಮಿಷನ್ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಬೇರೆ ಬೇರೆ ಸರ್ಕಾರಗಳ ಅವಧಿಯಲ್ಲಿ ಬೇರೆ ಬೇರೆ ತರ ಹೆಸರುಗಳನ್ನು ಹೇಳ್ತಾರೆ, ಆದ್ರೆ ಮೂಲ ಒಂದೇ, ಕುಡಿಯೋ ನೀರು. ಹಾಗಾಗಿ ಹಳ್ಳಿ ಬೆಳೆದಂತ ಹಳ್ಳಿ ಬೆಳವಣಿಗೆ ಸ್ವಲ್ಪ ಅಷ್ಟು ವೇಗವಾಗಿ ಆಗೋದಿಲ್ಲ, ನಗರಗಳ ಬೆಳವಣಿಗೆ ಬಹಳ ಆಗುತ್ತೆ. ಇವತ್ತು ಗೌರಿಬಿದನೂರು ನಗರ ಬಹಳ ದೊಡ್ಡ ಮಟ್ಟದಲ್ಲಿ ಪುರಸಭೆಯಿಂದ ನಗರಸಭೆ ಆದ್ಮೇಲೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕುಡಿಯೋ ನೀರು ಕೂಡ ನಾವು ಹೆಚ್ಚಿಗೆ ಪೂರೈಸ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಅದು ಕರ್ತವ್ಯ ಇದೆ. ಹಾಗಾಗಿ ಇದಕ್ಕೆ ಯಾವ ರೀತಿ ಮಾಡಬೇಕು, ಯೋಜನೆಗಳು ಏನು ಮಾಡಬೇಕು ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ನಮಗೆ ಯಾವುದೇ ಕೂಡ ಬೇರೆ ನದಿಗಳ ಮೂಲ ಇಲ್ಲ, ಇರೋದು ನಮಗೆ ಉತ್ತರ ಪಿನಾಕಿನಿ ನದಿ ಒಂದೇ. ಈಗ ಸದ್ಯಕ್ಕೆ ನಮ್ಮ ಎಲ್ಲ ಜೀವನಾಡಿಯಾಗಿ ನಮ್ಮ ಕೆರೆಗಳಿಗೆ, ಕೆಲವು ಕೆರೆಗಳಿಗೆ ಅಥವಾ ಬಾವಿಗಳಿಗೆ, ಬೋರ್ವೆಲ್ಗಳಿಗೆ ಜೀವನಾಡಿಯಾಗಿತ್ತು. ಕಾಲಕ್ರಮೇಣ ಉತ್ತರ ಪಿನಾಕಿನಿ ನದಿಯಲ್ಲಿ ಮರಳು ತೆಗೆದು, ನಾವೇ ಎಲ್ಲರೂ ಅದರಲ್ಲಿ ಅಪರಾಧಿಗಳೇ, ಇದರಲ್ಲಿ ಅವರು ಇವರು ಅಂತೆಲ್ಲ ಮರಳು ತೆಗೆದು ಇವತ್ತು ಬರಡಾಯ್ತು ನಮ್ಗೆ.
ಹಾಗಾಗಿ ನಾನು ಮೊದಲನೇ ಸಲ ಶಾಸಕನಾದ ಮೇಲೆ ಅಥವಾ ಎರಡನೇ ಸಲ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ನಮ್ದೇನಾಗ ಸನ್ಮಾನ್ಯ ಜಾಲಪ್ಪನವರು ಲೋಕಸಭಾ ಸದಸ್ಯರಾಗಿದ್ದರು. ಅವರು ಕಿಂಡಿ ಅಣೆಕಟ್ಟನ್ನು ಮಾಡಿಸಿದ್ರು. ಇಲ್ಲಿ ಗೌರಿಬಿದನೂರು ನಗರಕ್ಕೆ ಕಿಂಡಿ ಅಣೆಕಟ್ಟನ್ನು ಜಾಲಪ್ಪನವರು ಕಟ್ಟಿಸಿದ್ರು. ಅದಾದ್ಮೇಲೆ ನಾನು ಶಾಸಕನಾಗಿ ಅಲ್ಲಿ ಕುಡಿಯೋ ನೀರಿಗೆ ಅಂತೇಳಿ ಜಾಕ್ವೆಲ್ ಮುಖಾಂತರ ಅಲ್ಲಿ ಸುಮಾರು ಆಗೇನೆ ಮೂರ್ನಾಲ್ಕು ಕೋಟಿ ಆರು ಕೋಟಿ ಮಂಜೂರು ಮಾಡಿಸಿ ಜಾಕ್ವೆಲ್ ಮುಖಾಂತರ, ಅಂದ್ರೆ ಫಿಲ್ಟರ್ ಬಾವಿ ತರ ಫಿಲ್ಟರ್ಗಳಲ್ಲಿ ಹೆಂಗ್ ಬಂದು ನೀರು ಬರುತ್ತೋ ಆ ಥರ ಮಾಡೋದಕ್ಕೆ ನಗರಕ್ಕೆ ಅವ್ರು ಚೆಕ್ ಡ್ಯಾಮ್ ಮಾಡಿಸಿದ್ರು. ನಾನು ಇದನ್ನ ಮಾಡಿಸಿ ನಗರಕ್ಕೆ ಪೂರೈಸ್ತಕ್ಕಂಥ ಪ್ರಯತ್ನ ಮಾಡಿದೆ. ಮತ್ತೆ ನಮಗೆ ಜಕ್ಕಲಮಡುಗು ಜಲಾಶಯ ಎತ್ತರಿಸಿದ ಮೇಲೆ ಉತ್ತರ ಪಿನಾಕಿನಿ ನದಿ ಹರಿಯೋದೇ ಕಡಿಮೆ ಆಯಿತು. ಯಾಕೆಂದ್ರೆ ಜಕ್ಕಲಮಡುಗು ಎತ್ತರ ಮಾಡೋದ್ರಿಂದ ನಮಗೆ ಉತ್ತರ ಪಿನಾಕಿನಿ ನದಿ ಬರೋದೇ ಆ ಚಿಕ್ಕಬಳ್ಳಾಪುರದ ಒಂದು ಆ ಏನು ನಂದಿ ಬೆಟ್ಟದಿಂದ ಬರ್ತಕ್ಕಂಥದ್ದು ನದಿ ಅದು ನಮ್ಮ ಉತ್ತರ ಪಿನಾಕಿನಿ. ಹಾಗಾಗಿ ನಮಗೆ ಸ್ವಲ್ಪ ತೊಂದರೆ ಆಯಿತು. ಅದಕ್ಕೆ ನಾವು ನಗರಕ್ಕೆ ನೀರು ಬಹಳ ಕಡಿಮೆ ಆಯಿತು. ಎರಡ್ ಸಾವಿರದ ಹತ್ತರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಇಷ್ಟು ಮಾಡಿದ್ರು ಕೂಡ ಕಡಿಮೆ ಆಯಿತು. ಆಗ ನಾವು ಹೆಚ್ಚು ಕೆರೆಗಳು ಇರ್ತಕ್ಕಂಥ, ನೀರು ನಿಲ್ತಕ್ಕಂಥ ಕೆರೆಗಳಿಗೆ ಎಲ್ಲಿದೆ ಅಂತೇಳಿ ನಾನು ಅಧಿಕಾರಿನ ಕೇಳಿದಾಗ ಅವರು ದಂಡಿಗಾನಹಳ್ಳಿ ಕೆರೆ, ಅವಾಗೆಲ್ಲ ಒಂದೇ ಇತ್ತು. ನಾವು ನಾನು ನನಗೆ ಬರ್ತಾ ಇತ್ತು ಎರಡ್ ಸಾವಿರದ ಆರು ಏಳರಲ್ಲಿ ದಂಡಿಗಾನಹಳ್ಳಿ ಕೆರೆಗೆ ನೀವು ಒಂದು ಎಸ್ಟಿಮೇಟ್ ಮಾಡಿಸಿದ್ರೆ ಅಲ್ಲಿ ನೀರು ಸದಾ ಬರುತ್ತೆ, ಒಳ್ಳೆ ಕೆರೆ, ಅದರಿಂದ ನೀರು ನಗರಕ್ಕೆ ಮತ್ತು ಹಳ್ಳಿಗಳಿಗೆ ತಗೊಂಡು ಹೋಗ್ಬೋದು ಅಂತ ಸಲಹೆ ಮಾಡಿದ್ರು. ನಾನು ಅದಕ್ಕೆ ಒಂದು ಪ್ರಸ್ತಾವನೆ ಸರ್ಕಾರ ಕೊಟ್ಟೆ. ದಂಡಿಗಾನಹಳ್ಳಿಯಿಂದ ಕೆರೆಗೆ ತರೋದಕ್ಕೆ ಎಲ್ಲ ಎಸ್ಟಿಮೇಟ್ ಗೌರಿಬಿದನೂರಿಗೆ ನೀರು ತರೋದಕ್ಕೆ ಎಸ್ಟಿ ಎಸ್ಟಿಮೇಟ್ ಸಮೇತ ರೆಡಿ ಆಯ್ತು. ನಾನು ಹೇಳೋದು ಎರಡ್ ಸಾವಿರದ ಏಳು ಎಂಟರಲ್ಲಿ. ಆಮೇಲೆ ಮತ್ತೆ ಎರಡ್ ಸಾವಿರದ ಒಂಬತ್ತರಲ್ಲಿ ಏನಾಯ್ತು, ಚಿಕ್ಕಬಳ್ಳಾಪುರ ಬೇರೆ ಕ್ಷೇತ್ರ ಆಯ್ತು, ಮಂಚನಹಳ್ಳಿ ಆ ಕಡೆ ಹೋಯ್ತು. ಅಲ್ಲಿ ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ಆವತ್ತಿನ ಶಾಸಕರು ಯಾರು ಸುಧಾಕರ್ ಅವರು, ಇಲ್ಲ ನಾವು ದಂಡಿಗಾನಹಳ್ಳಿ ನೀರು ಕೊಡಕ್ ಬರೋದಿಲ್ಲ, ಗೌರಿಬಿದನೂರು ಬೇರೆ ನಾವು ಬೇರೆ ಅಂತೇಳಿ ತಕರಾರು ಮಾಡಿದ್ರು. ಸೊ ಅದಕ್ಕೆ ನಾವು ಕೈ ಬಿಡ್ಬೇಕಾಯ್ತು ದಂಡಿಗಾನಹಳ್ಳಿ ಕೆರೆದು. ಯಾಕೆಂದ್ರೆ ಅವರು ನಮ್ಮ ಕ್ಷೇತ್ರದ ನೀರು ನಮಗೆ ಬೇಕು, ಮಂಚನಹಳ್ಳಿಗೆ ಬೇಕು ಅಥವಾ ಹಳ್ಳಿಗೆ ಬೇಕು, ನೀವು ಗೌರಿಬಿದನೂರಿಗೆ ಹೆಂಗ್ ತಗೊಂಡು ಹೋಗ್ತೀರಿ ಅಂತ ಚರ್ಚೆ ಮಾಡಿದ್ರು. ಸೊ ಅದು ಟೆಕ್ನಿಕಲಿ ನಾವು ಜನಪ್ರತಿನಿಧಿಯಿಂದ ಏನೂ ಮಾಡೋಕ್ಕಾಗಲಿಲ್ಲ, ನಾವು ಕೈ ಬಿಟ್ವಿ.
ಆಮೇಲೆ ಎರಡ್ ಸಾವಿರದ ಹದಿಮೂರರಲ್ಲಿ ಅವರೇ ಒಂದು ಒಂದು ಲೆಟರ್ ಕೊಡ್ತಾರೆ ಸರ್ಕಾರಕ್ಕೆ. ನನ್ನ ಹತ್ರ ಎಲ್ಲ ಕಾಪೀಸ್ ಇದೆ, ನಾನು ಆಮೇಲೆ ಪ್ರೆಸ್ ಅವ್ರ ಜೊತೆ ಹಂಚ್ಕೊಳ್ತೀನಿ. ಏನಂತ, ದಂಡಿಗನಹಳ್ಳಿ ಕೆರೆಯಿಂದ ನಮಗೆ ಮಂಚೇನಹಳ್ಳಿಗೆ ನೀರು ಕೊಡಿ ಅಂತೇಳಿ ಒಂದು ಪ್ರಸ್ತಾವನೆ ಕೊಡ್ತಾರೆ ಎರಡ್ ಸಾವಿರದ ಹದಿಮೂರರಲ್ಲಿ. ಆಮೇಲೆ ನಮಗೆ ಇನ್ನು ಬೇರೆ ವಿಧಿ ಇಲ್ಲ ಅಂತೇಳಿ ನಾವು ಅವಾಗ ಇದು ಕ್ಯಾನ್ಸಲ್ ಆದ್ಮೇಲೆ ನಾನು ವಾಟದೋಸಹಳ್ಳಿ ಕೆರೆಯಲ್ಲಿ ನೀರು ಇರ್ಬೋದಲ್ಲ ಅಂತೇಳಿ, ವಾಟದೋಸಹಳ್ಳಿ ಕೆರೆ ಯಾಕೆ ನೀರು ಯಾಕೆ ತರಬಾರ್ದು ನಗರಕ್ಕೆ ಅಂತೇಳಿ ಪ್ರಥಮವಾಗಿ ನಾನು ಕೂಡ ಅದೊಂದು ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕೊಟ್ಟೆ. ಆಮೇಲೆ ಏನಾಯ್ತು, ರೈತರೆಲ್ಲ ಇಲ್ಲ ನಮ್ ನೀರು ಇದಕ್ಕೆ ತೊಂದರೆ ಆಗುತ್ತೆ, ನಮ್ ಕೆರೆ ನೀರು ತಗೊಳಕ್ ಬರೋದಿಲ್ಲ ಅಂತೇಳಿ ಎಲ್ಲ ಅಬ್ಜೆಕ್ಷನ್ ಮಾಡಿಲ್ಲ. ಮಾಡಪ್ಪ ಎಲ್ಲ ಇದಾರೆ, ಎಲ್ಲ ರೈತರು ಇರ್ಬೇಕು ಅಂತ ಕಾಣುತ್ತೆ. ಆ ನಾನು ವಾಟದೋಸಹಳ್ಳಿಗೆ ಹೋಗಿದ್ದೆ, ಕೇಶವರೆಡ್ಡಿ ಎಲ್ಲ ಇದ್ದಾರೆ, ಇಲ್ಲ ನಮ್ ಕೆರೆ ನೀರು ಕೊಡೋಕ್ ಬರೋದಿಲ್ಲ, ನೀವು ಬೇರೆ ಏನಾದ್ರೂ ಮಾಡ್ಕೊಳ್ಳಿ ಅಂತೇಳಿ ರೈತರೆಲ್ಲ ಆ ಆಕ್ಷೇಪಣೆ ಮಾಡಿದ್ರು. ನಾನು ಅಲ್ಲಿಗೆ ಅದನ್ನ ಕೈ ಬಿಟ್ಬಿಟ್ಟೆ. ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಏನು ನಾವು ತರಬೇಕು ಅಂತ ಅನ್ಕೊಂಡಿದ್ವಿ ಅದನ್ನ ಕೈ ಬಿಟ್ಬಿಟ್ಟೆ ನಾನು. ಆಮೇಲೆ ಅದಷ್ಟಕ್ಕೆ ನಿಂತೋಯ್ತು. ಆಮೇಲೆ ಈಗ ನಾನು ಸ್ವಲ್ಪ ವಾಟರ್ ಹೇಳಿದ್ ಹೇಳಿ ನಿಮ್ದು ಹೇಳ್ತೀನಿ, ಪರವಾಗಿಲ್ಲ, ಯಾಕೆಂದ್ರೆ ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ಲಿಂಕ್ ಇರೋದ್ರಿಂದ. ಆಮೇಲೆ ಏನಾಯ್ತು, ಆ ಅದರಿಂದ ಏನಾಯ್ತು ಅಂದ್ರೆ ಮತ್ತೆ ನಾನು ಸುಮ್ಮನೆ ಆಗ್ಬಿಟ್ಟೆ, ಬೇರೆ ಏನೋ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೆ ನಾನು. ವಾಟರ್ ಸಪ್ಲೈದು ಮತ್ತೆ ಎತ್ತಿನೊಳೆ ಬರುತ್ತಲ್ಲ ಅಂತೇಳಿ ಎತ್ತಿನೊಳೆ ಸ್ಕೀಮ್ ಬಂತು. ಎತ್ತಿನೊಳೆ ಸ್ಕೀಮ್ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನ ಚಿಕ್ಕಬಳ್ಳಾಪುರದಲ್ಲಿ ಸಭೆ ಮಾಡಿದ್ದು ತಮಗೆಲ್ಲ ಜ್ಞಾಪಕ ಇದೆ. ನಮ್ಮ ಈ ಎತ್ತಿನೊಳೆ ಸ್ಕೀಮ್ ಅಲ್ಲಿ ತೊಂಬತ್ತು ಕೆರೆಗಳನ್ನ ನಾನು ಸೇರಿಸಿದೆ. ನಮ್ಮ ತಾಲೂಕಿನ ತೊಂಬತ್ತು ಕೆರೆಗಳನ್ನ ಕೂಡ ಕುಡಿಯೋ ನೀರು ಎತ್ತಿನೊಳೆ ಯೋಜನೆಗೆ ತೊಂಬತ್ತು ಕೆರೆಗಳನ್ನ ಸೇರಿಸಿ ಸುಮಾರು ಐನೂರ ಅರವತ್ತು ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದು ಎತ್ತಿನೊಳೆ ಯೋಜನೆ. ಅಂದ್ರೆ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಹಾಸನ ಕೆಲವು ತಾಲೂಕುಗಳಿಗೆ ಒಟ್ಟು ಸೇರಿ ಐನೂರ ಅರವತ್ತು ಕೆರೆ. ಆಮೇಲೆ ಸ್ವಲ್ಪ ಬರ್ತಾ ಬರ್ತಾ ಕೆಲವು ತುಮಕೂರಲ್ಲಿ ಕೆಲವು ತಾಲೂಕುಗಳು, ಹಾಸನದಲ್ಲಿ ಕೆಲವು ತಾಲೂಕುಗಳು ಜಾಸ್ತಿ ಆದವು. ಅದು ಬೇರೆ ಬೇರೆ ಸರ್ಕಾರಗಳಲ್ಲಿ ಆ ಕಡೆ ಕೆಲವು ಕೆರೆಗಳನ್ನ ತುಂಬಿಸೋದು ಕೂಡ ಇದರಲ್ಲಿ ಸೇರ್ಕೊಳ್ತದೆ.